ಮಾಡುದು?
ಹೇಳುವುದಿಲ್ವಾ?
ಹೇಳುವುದಿಲ್ಲ.
ನೀನು ಸುಮಧುರವಾಗಿ ಹಾಡುತ್ತೀಯಲ್ಲ, ಒಮ್ಮೆ ಹಾಡಿ ಎಬ್ಬಿಸಿ ನೋಡು.
ಶ್ರೀ ನನ್ನ ಸುಶ್ರಾವ್ಯವಾದ ಸ್ವರವನ್ನು ಕೇಳಿಕ್ಕೆ ನಿಮಗೆ ಅಷ್ಟು ಆಸೆ.
ನಿನ್ನ ಹಾಡಿಗೂ ಹೇಳದು.
ನಾನು ಆಡ್ಬೇಕಾ?
ಹಾಡಿ ಎಬ್ಬಿಸಿ ನೋಡೊಮ್ಮೆ.
ಯಾವ ಪದ್ಯ?
ಯಾವುದಾಗ್ಬೋದು, ಎದ್ರೆ ಆಯ್ತು.
ಏಳಯ್ಯ Kumbhakarna ಬೆಳಗಾಯಿತೇಳಯ್ಯ Kumbhakarna. ಇಲ್ಲ.
ಮತ್ತೆ ನೀನು ಮೋಹನ ಹಾಡಿದಾಗೆ ಹಾಡಿದ್ರೆ ಆಗ್ಬಹುದಾ?
ನಾನು ಮೋಹನ ಆಡಿದಾಗೆ ಆಡಿ ಒಂದು ಏನಾದ್ರೂ ಮಾಡುವ ಅಂತ.
ಆಗ್ಲಿಲ್ವಾ?
ಆಗುದಿಲ್ಲ.
ಹಾಗಾದ್ರೆ ಜಾಗಟೆ ಬಾರಿಸು.
ಹೇಗೆ ಮನೆ ಮನೆಗೆ ಹೋಗ್ಬೇಕಾದ್ರೆ?
ಯಾಕೆ?
ಖರ್ಚಿಗೆ ಸಹ ಕಮ್ಮಿ ಉಂಟು ಈಗ.
ಏ?
ಭಕ್ತಾಭಿಮಾನಿಗಳಲ್ಲಿ ವಿನಂತಿ, ಸಾಲಾಗಿ ಬಂದು ಅನ್ನ ಸಂತರ್ಪಣೆ ಸ್ವೀಕರಿಸಿ. ಮಾ ಪೂಜೆ ಆಯ್ತು, ಇವರು ಹೇಳುವುದಿಲ್ಲ.
ಹೇಳುದಿಲ್ವೇ?
ಆಹಾ.
ಹಾಗಾದ್ರೆ ಬೇರೆ ಬಾರಿಸಿ ನೋಡು.
ಬೇರೆ ಈಗ ಬ್ಯಾರಿಗೆ ಬಾರಿಸಿದ್ರೆ ನನಗೆ ಬಾರಿಸುದಿಲ್ಲವ? ಯಾವ ಬ್ಯಾರಿ ಇವರೇ?
ನಮ್ಮ ಬೇರೆ ಉಂಟಲ್ಲ.
ನಮ್ಮ ಬೇರೆ ಅದಕ್ಕೆ ಆದೀತು, ಈಗ ಬಾರಿಸ್ತೇನೆ. ಹೇಗೆ ಇವರೇ ಒಂದನೇ ಕಾಲದಲ್ಲಿ ಪ್ರಾರಂಭಿಸುವಾಗ. ಇವರಿಗೆ ಒಂದನೇ ಕಾಲ ನಾಟುದಿಲ್ಲ ಬೇರೆ, ಮೂರನೇ ಕಾಲದಲ್ಲಿ ಬಾರಿಸುವಾಗ.
ನೋಡು ನೋಡು.
ಇನ್ನು ಐದನೇ ಕಾಲದಲ್ಲಿ ಇವರಿಗೆ ನಿಮಗೆ ಆಗ್ತದಲ್ಲ ಐದನೇ ಕಾಲ, ನಾನು ಬಾರಿಸ್ತೇನೆ. ಹೇಳುದಿಲ್ಲ ಇವರು ಯಾರಿಗೆ ಬಾರಿಸಿದ್ದೆ ಹೇಳುದಿಲ್ಲ.
ಏನು ಹೇಳುದಿಲ್ವೇ? ಶೂಲದಿಂದ ತಿವಿ, ಶೂಲದಿಂದ ತಿವಿ.
ಶೂಲದಿಂದ ತಿವಿಬೇಕೆ? ಆದೀತು. ಇವರೇ ಶೂಲ.
ಇವರಿಗೆ ಶೂಲ ನಾಟುವುದಿಲ್ಲ ರಾಯರೇ.
ಹಾಗಾದ್ರೆ ಗದೆಯಿಂದ ಎದೆಗೆ ಬಡಿ.
ಗದೆಗೆ ಹೊತ್ತಾಗ್ತದಂತ ಬೇರೆ ಪ್ರಯತ್ನಿಸುವ.
ಯಾಕೆ?
ಗದೆ ಇವತ್ತು ಬಂದು ಬಂತು. ಗದೆ ಏನಿಲ್ಲ, ಪ್ರಯೋಜನಕ್ಕೆ ಬರಲಿಲ್ಲ ರಾಯರೇ.
ಆಗ್ಲಿಲ್ವಾ?
ಆಹಾ.
ಹಾಗಾದ್ರೆ ಒಂದು ಉಪಾಯ ಮಾಡು.
ಬಿಸಿ ಮುಟ್ಟಿಸುವನ?
ಕಾದ ಕಬ್ಬಿನ ಸಲಾಕೆ ಉಂಟಲ್ಲ?
ಹೌದು.
ಅದನ್ನು ಕಿವಿಗೆ ತುರುಕಿಸು.
ಕಿವಿಗೆ ತುರಿಸ್ಬೇಕಾ? ಶೀ, ಎಷ್ಟುಂಟು ರಾಯರೇ, ಕೊಳಕ ಇವರು. ಏನು ಸ್ವಾಮಿ, ಬಿಸಿ ಇಲ್ವಾ ಅಂತಲ್ಲ? ಒಂದು ಇಷ್ಟು ಬಿಸಿ ತಾಗುವಾಗ ಸಹ ಅವರು ಹೇಳದಿದ್ರೆ ಮತ್ತೆ ಯಾಕೆ? ಇವ ತಗೊಂಡು ರಾಯರೇ!
ದೂತ, ಎಬ್ಬಿಸಿ ಆಯ್ತಾ?
ಏಳುವ ಲಕ್ಷಣ ಕಾಣುವುದಿಲ್ಲ ಇನ್ನು.
ಮೆಣಸಿನ ಹುಡಿ ಉಂಟಾ ನಿನ್ನಲ್ಲಿ?
ಮೆಣಸಿನ ರಾಯರು, ಇದು ಮಿಡಿ ಉಂಟಾ ಮಾವಿನ?
ಯಾಕೆ?
ಒಂದು ಉಪ್ಪಿನಕಾಯಿ ಹಾಕುವ ಅಂತ.
ಏ?
ಊಟಕ್ಕೆ ಒಳ್ಳೇದಾಗ್ತದೆ.
ಅದಕ್ಕಲ್ವಾ?
ಆ?
ಆ ಮೆಣಸಿನ ಹುಡಿಯನ್ನು ಮೂಗಿನ ಹೊಳ್ಳೆಗಳಿಗೆ ತುರುಕಿಸು.
ಏ? ಯಾವ ಒಳ್ಳೆ?
ಮೂಗಿನ ಹೊಳ್ಳೆ.
ಒಳ್ಳೆ ಒಳ್ಳೆ. ರಾಯರೇ, ಇವರಿಗೆ ಲಕ್ಷ ಬೇಕಂತೆ. ಲಕ್ಷ ಅಂತ. ರಾಯರೇ, ಇವರು ಹೇಳುವುದು ಕಾಣುವುದಿಲ್ಲ.
ನಿನ್ನಿಂದ ಆಗುವುದಕ್ಕೆ.
ಪರಿಯಲು ಬಿಗುತ್ತಂದಲಿ ಕ್ಷಣ ಬರೆಯಲು ಬಂದವನು ಪರಿಪರಿ ನಿದ್ರೆಯ.
ರಾಯರೇ!
ಎಷ್ಟು ಪ್ರಯತ್ನ ಪಟ್ಟು ಆಯ್ತು.
ಏನು ರಾಯರೇ?
ಅವ ಅವಾಗಿ ನಿದ್ರಿಸಿದ್ದಲ್ಲ.
ಮತ್ತೆ?
ಅವನಿಗೆ ವರ ಉಂಟು.
ವರ ಉಂಟು.
ಬ್ರಹ್ಮದೇವನ ವರ.
ಬ್ರಹ್ಮದೇವನವರ.
ಏ, ಬ್ರಹ್ಮದೇವ.
ಅವೇ ಹಾ.
ಹಾಗಾಗಿ ಈತನ ನಿದ್ದೆಯಿಂದ ಎಬ್ಬಿಸಬೇಕಿದ್ದೆ ಬ್ರಹ್ಮದೇವನೇ ಬರಬೇಕು.